ಕೋರ್ಟ್ಗೆ there is no empirical data with respect to population available. So ಹಾಗಾಗಿ what ever accepted Sadashiva ಆಯೋಗ ಕಮಿಷನ್ ನಾವು ಜಾರಿ ಮಾಡಿ ಇದನ್ನ ನಾವು ಮಾಡಿಫಿಕೇಶನ್ಗೆ ಕಳಿಸ್ತೀವಿ, ಮಾಡಿಫಿಕೇಶನ್ ಕಳ್ಸಂಗಿಲ್ಲ. ಇವ್ರು ಅದೊಂದು ಹೇಳ್ತಾರೆ ಯಾವಾಗ್ಲೂ, ಎ ಕೆ ಎ ಡಿ ಅದ ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡನ ಅದನ್ನ ತೆಗಿಬೇಕು ಅಂತ ಸೆಂಟರ್ಗೆ ಶಿಫಾರಸ್ ಮಾಡಬೇಕು ಅಂತ. ಅಲ್ಲೂ ಕೂಡ ನಮ್ಮನ್ನ ಕಾನೂನಿನ ಅಡಕತ್ರಿಗೆ ಸಿಗಿಸ್ಲಿಕ್ಕೆ ಯಾವುದೇ ಜಾತಿನ ತೆಗಿಬೇಕಂದ್ರೆ, ಯಾವುದೇ ದಾ- ಜಾತಿನ ಸೇರಿಸ್ಬೇಕಂದ್ರೆ ಪಾರ್ಲಿಮೆಂಟ್ ಅಮೆಂಡ್ಮೆಂಟ್ ಆಗ್ಬೇಕದು, ಅಲ್ಲಿ ನಮ್ಮನ್ನ ಸಿಗಿಸ್ಬೇಕು ಅಂತ ಇವರು. ಸೊ ಅದಕ್ಕೆ ನಮಗೆ ಈ ನೂರೊಂದು ಜಾತಿನಲ್ಲಿ ಮಾದಿಗ ಅನ್ನೋದು ಬಹಳ ಸ್ಪಷ್ಟವಾಗಿದೆ, ವಲಯ ಅನ್ನೋಂಥದ್ದು ಬಹಳ ಸ್ಪಷ್ಟವಾಗಿದೆ. ಮುಂದೆ ನೀವ್ ಹೇಳ್ಬೇಕಾಗಿರೋದು ಒಂದೇ, ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರದಲ್ಲಿ ಯಾವ್ಯಾವ ಜಾತಿಗಳು ಮರ್ಜ್ ಆಗಿದ್ದೀರಾ ಅವರು ನೀವು ಸಪರೇಟ್ ಆಗಿ ನಿಮ್ ನಿಮ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಗಳನ್ನ ಮಾಡಿಸ್ಕೊಳ್ಳಿ, ಅದು ಕಾನೂನು ಬಾಹಿರ ಅಲ್ಲ. ಮತ್ತೆ ನೀವು ನಿಮ್ಮ ಕೋಟಾನಲ್ಲಿ ನೀವು ಅದ ಜಾಬ್ಗಳಿಗೆ ಇನ್ನೊಂದಕ್ಕೆ ಅಪ್ಲೈ ಮಾಡ್ಕೊಳ್ಳಿ, ಅದಕ್ಕೆ ಪೂರಕವಾಗಿ ಪರ್ಸೆಂಟೇಜ್ ಅನ್ನಂಥದ್ದು ಮಾಡಿದ್ರೆ ಯಾವ ಕೋರ್ಟ್ನಲ್ಲೂ ಕೂಡ ಬಿದ್ದೋಗಲ್ಲ ಇದು. ಎಲ್ಲ ಕೋರ್ಟ್ನಲ್ಲೂ ಸರಿಯಾಗಿರುತ್ತೆ. ಇಲ್ಲಿ ಬಿದ್ದೋಗ್ತಾ ಇರೋದು ಯಾಕೆ ಅಂತ ಅಂದ್ರೆ, ಈ ಬಡ ಮಾದಿಗ ಸಮಾಜದ ಇಷ್ಟೊಂದು ದೊಡ್ಡ ಪರ್ಸೆಂಟ್ ನ ಲೂಟಿ ಮಾಡ್ಕೊಂಡು ತಿಂತಾವ್ರಲ್ಲ ಇಷ್ಟು ವರ್ಷದಲ್ಲಿ, ಅದು ಕಿತ್ತೋಗುತ್ತೆ ಅನ್ನೋದು ಒಂದೇ ಒಂದು ಪಾಯಿಂಟ್.